ವಾಹನಗಳ ತಪಾಸಣೆಗೆ ಮುಂದಾದ ಪೊಲೀಸ್ ಇಲಾಖೆ, ಕಳ್ಳರ ಕಾಟಕ್ಕೆ ಬೆಚ್ಚಿ ಬಿದ್ದ ಚಿಂತಾಮಣಿಯ ಜನತೆ, ವಾಹನ ಸವಾರರಿಗೆ ಶಾಕ್ ಕೊಟ್ಟ ಪೊಲೀಸ್ ಇಲಾಖೆ. Chintamani ತಾಲೂಕಿನಾದ್ಯಂತ ಕಳ್ಳತನ, ದರೋಡೆ, ಸರಗಳ್ಳತನ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಇದನ್ನ ತಡೆಯಲು ಪೊಲೀಸ್ ಇಲಾಖೆ ಹಲವು ರೀತಿಯ ಕ್ರಮಗಳು ಅನುಸರಿಸುತ್ತಿದ್ದರೂ ಕಳ್ಳರು ಮಾತ್ರ ಪೊಲೀಸ್ ಇಲಾಖೆಗೆ ಚಳ್ಳೆ ಹಣ್ಣು ತಿನ್ನಿಸುವ ಕಾಯಕ ಮಾಡುತ್ತಿದ್ದಾರೆ. ಇತ್ತೀಚೆಗೆ ನಗರದಲ್ಲಿ ಕಾರಿನ ಗಾಜುಗಳು ಒಡೆದು ಹಣ ದೋಚಿರುವ ಪ್ರಕರಣ, ಅಂಗಡಿಗೆ ಬುರ್ಕಾ ಧರಿಸಿ ಒಡವೆಗಳು ಕದ್ದಿರುವ ಪ್ರಕರಣ, ಒಂಟಿಯಾಗಿ ನಡೆದುಕೊಂಡು ಹೋಗುತ್ತಿದ್ದ ಮಹಿಳೆಯ ಮಾಂಗಲ್ಯ ಸರ ಸೇರಿದಂತೆ ದ್ವಿಚಕ್ರ ವಾಹನಗಳು, ಮನೆ ಕಳ್ಳತನಗಳು ಪೊಲೀಸರಿಗೆ ಸಾಕಷ್ಟು ತಲೆನೋವು ತಂದಿದೆ. ಇಂತಹ ಪ್ರಕರಣಗಳು ತಡೆಯಲು ಪೊಲೀಸ್ ಇಲಾಖೆ ವಿವಿಧ ರೀತಿಯ ಕ್ರಮಗಳು ಅನುಸರಿಸುತ್ತಿದ್ದರೂ ಸಹ ತಡೆಯಲು ಮಾತ್ರ ಸಾಧ್ಯವಾಗುತ್ತಿಲ್ಲ ಎಂದು ತಾಲೂಕಿನ ಕಾಟಮಾಚನಹಳ್ಳಿ ಬಳಿ ಡಿವೈಎಸ್ಪಿ ಮುರಳೀಧರ್, ಗ್ರಾಮಾಂತರ ಠಾಣೆಯ circle inspector Shivakumar, sub inspector Mamata ಹಾಗೂ ತಂಡ ಬೆಂಗಳೂರು ರಸ್ತೆಯ ಮೂಲಕ ಬಂದ ದ್ವಿಚಕ್ರ ವಾಹನಗಳು, ಕಾರು, ಗೂಡ್ಸ್ ವಾಹನಗಳ ತಪಾಸಣೆ ನಡೆಸಲು ಮುಂದಾದರು. ಹೆಲ್ಮೆಟ್ ಧರಿಸಿ ಬಂದ ವಾಹನ ಸವಾರರಿಗೆ ನಾಕಾಬಂದಿ ಹಾಕಿ ವಾಹನ ಪರವಾನಗಿ, ಇನ್ಶೂರೆನ್ಸ್, ಎಫ್ಸಿ ಸೇರಿದಂತೆ ಇತರೆ ದಾಖಲೆಗಳು ಪರಿಶೀಲನೆ ಮಾಡಿಸಿ ದಾಖಲಾತಿಗಳು ಇಲ್ಲದ ವಾಹನ ಸವಾರರಿಗೆ ದಂಡ ಹಾಕಿ ಬಿಸಿ ಮುಟ್ಟಿಸಿದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ಹೆಲ್ಮೆಟ್ ಧರಿಸಿ ಬಂದು ಮಾಂಗಲ್ಯ ಸರ ಕದಿಯುವುದು, ವಾಹನ ಪರವಾನಗಿ, ಇನ್ಶೂರೆನ್ಸ್ ಹಾಗೂ ಸೂಕ್ತ ದಾಖಲೆಗಳು ಇಲ್ಲದೆ ವಾಹನಗಳು ಓಡಿಸುತ್ತಿರುವ ಬಗ್ಗೆ ಪೊಲೀಸರಿಗೆ ಬಹಳಷ್ಟು ದೂರುಗಳು ಬಂದಿವೆ ಎನ್ನಲಾಗ್ತಾ ಇದೆ.
Ah, हमें दलिंग गाड़ियाँ।
ए हम काम रे पकड़ा काम।